Hi guys, welcome back to my YouTube channel. ನಾವು ಈಗ ಏನು ಕಾಂಪಿಟೇಷನ್ ಇಟ್ಟಿದ್ದೀವಿ ಅಂತಂದರೆ,
ಯಾರು ಫಸ್ಟು ಇಡ್ಲಿ, ಮ್ಯಾಗಿ ಮತ್ತು ಪಪಾಯ ಮತ್ತು ಜ್ಯೂಸ್ನ ಯಾರು ಫಸ್ಟು ತಿಂತಾರೆ ಅವರು ಗೆಲ್ತಾರೆ. ಈ ಕಾಂಪಿಟೇಷನ್ ಯಾರು ಗೆಲ್ತಾರೆ ಅಂತ ನೋಡೋಣ ಬನ್ನಿ. ಇವಾಗ ನಾವು ಇಕ್ಕಿರೋ ಐಟಮ್ ಒಂದು ತೋರಿಸ್ತೀವಿ ಬನ್ನಿ. ಇಲ್ಲೊಂದು ಕೋಕೋ ಕೋಲಾ ಇದೆ, ಮತ್ತೆ ಪಪಾಯ ಇದೆ, ಇಲ್ಲಿ ಮ್ಯಾಗಿ ಇದೆ, ಇಲ್ಲಿ ಇಡ್ಲಿ ಇದೆ, ಇಲ್ಲಿ ವಾಟರ್ ಇದೆ, ಇಲ್ಲಿ ಸೊಪ್ಪು ಸಾರು ಇದೆ.
ಇಲ್ಲಿ ಮಾಜಾ ಐತೆ, ಇದು ಪಪಾಯ, ಇದು ಮ್ಯಾಗಿ, ಇದು ಇಡ್ಲಿ, ಇದು ಸೊಪ್ಪು ಸಾರು, ಇದು ವಾಟರ್.
ಇಷ್ಟಿದೆ. ಬನ್ನಿ, ಯಾರು ಫಸ್ಟ್ ತಿಂತಾರೆ ಅಂತ ನೋಡೋಣ. Ready, get set, Go.
go.
Full spicy. Full spicy Maggi guys.
ಖಾರ.
ಖಾರ.
ಒಂದು ಆಗೋಯ್ತೀನಿ.
ಇದು ಆಗೋಗುತ್ತೆ. ಫುಲ್ಲು ಖಾರ ಇದೆ ಗೈಸ್. ಫುಲ್ ಖಾರ ಇದೆ. ಖಾರಗಳು ಫುಲ್ಲು ಖಾರ ಇದೆ.
ಗೈಸ್, ಪಪಾಯ ತಿನ್ನೋಣ ಬನ್ನಿ.
ಫುಲ್ಲು ಖಾರ ಇದೆ. ಕಾಶ್ಮೀರಿ ಚಿಲ್ಲಿ ಹಾಕಿದ್ದೀವಿ. ನೀವೇ ಅನ್ಕೊಳ್ಳಿ ಎಷ್ಟು ಖಾರ ಇರಬೇಡ ಅಂತ. ನೋಡಿ ಗಾಯ್ಸ್, ಇನ್ನು ಇಷ್ಟೇ ಇರೋದು. ಬನ್ನಿ, ಬೇಗ ಬೇಗ ತಿನ್ಕೊಳ್ಳೋಣ. ಖಾರ ಇದೆ ಫುಲ್ಲು. ಕೊಕೋ ಕೋಲಾ ಕುಡಿದ್ರು ಖಾರ ಹೋಗ್ತಲ್ಲ. ಗಾಯ್ಸ್, ಖಾಲಿಯಾಗಿದೆ.
ಗೈಸ್, ಖಾಲಿ ಆಯ್ತು. ಗೈಸ್, ಈಗ ಪಪ್ಪಾಯ ತಿನ್ನೋಣ ಬನ್ನಿ.
ಗಾಯ್ಸ್, ಇವಾಗ ಮ್ಯಾಗಿ ಖಾಲಿಯಾಗಿದೆ. ಪಪ್ಪಾಯ ತಿನ್ನೋಣ ಬನ್ನಿ. ಪಪ್ಪಾಯ ಫುಲ್ಲು ಖಾರ ಇದೆ. ಗಾಯ್ಸ್, ಮ್ಯಾಗಿ ಅಷ್ಟು ಖಾರ ಇತ್ತು. ಪಪ್ಪಾಯ ತಿಂದರೆ ಫೀಲ್ ಹೆಂಗಿದೆ ಗೊತ್ತಾ?
ಆಹಾ.
Full sweet.
ಬಾಯಿ ಇಟ್ಟಿದ್ರೆ ಕರ್ಗೋಯ್ತದೆ.
ನಿಮಗೂ ಖಾರ ಅನ್ಸರೆ ಪಪ್ಪಾಯ ತಿನ್ನಿ. ಇದು ನಮ್ಮ ತೋಟದ್ದು.
ಇದು ನಾವೇ ಬೆಳೆದಿರೋದು. ನಮ್ಮನೆ ಪಕ್ಕನೇ ಐತೆ, ಇದನ್ನ ಕಿತ್ಕೊಂಡಿದೀವಿ.
ಗಾಯ್ಸ್, ಇವಾಗ ತಿಂತಾ ಇದೀವಿ. ಫುಲ್ಲು ಸ್ವೀಟ್ ಇದೆ ಗಾಯ್ಸ್. ಇವನು ಫಸ್ಟ್, ನಾನು ಮ್ಯಾಗಿ ಫಸ್ಟ್ ತಿಂದೆ, ನಮ್ಮ ಪಾರ್ಟ್ನರು ಪಪಾಯ ಫಸ್ಟ್ ತಿಂದರು. ಇವಾಗ ನನ್ಗೆ ಇನ್ನೂ ಒಂದಿದೆ ಫುಡ್ಡು, ಅದನ್ನು ಖಾಲಿ ಮಾಡಬೇಕು.
ಇಡ್ಲಿ.
ಇಡ್ಲಿ. ನನಗೆ ಚಟ್ನಿ ಇಷ್ಟ ಇಲ್ಲ, ಅದಕ್ಕೆ ಸೊಪ್ಪು ಸಾರಲ್ಲಿ ತಿಂತಾಯಿದ್ದೀನಿ.
ಗೈಸ್, ನಂಗೆ ಇಡ್ಲಿ ಚಟ್ನಿನೇ ಸರಿ.
ಸ್ವರ್ಗ ಸ್ವರ್ಗ. ಗಾಯ್ಸ್, ಇಡ್ಲಿಗಿಂತ ಚಟ್ನಿಗಿಂತ ಸೊಪ್ಪು ಸಾರಲ್ಲಿ ತಿಂದರೆ ಬೆಸ್ಟು ಗಾಯ್ಸ್. ನೀವು ಒಂದ್ಸತಿ ಸೊಪ್ಪು ಸಾರು ಮಾಡಿ ಟ್ರೈ ಮಾಡಿ ಇಡ್ಲಿ ಜೊತೆಗೆ, ತುಂಬ ಸೂಪರಾಗಿರುತ್ತೆ. ಇವನಿಗೆ ಟೇಸ್ಟ್ ಗೊತ್ತಾಗಲ್ಲ, ಅದಕ್ಕೆ ಚಟ್ನಿಲಿ ತಿಂತಾ ಇದ್ದಾನೆ. ಬನ್ನಿ, ಇದು ಮುಗ್ಸೋಣ. ನಾನು ಫಸ್ಟ್ ಹಾಕ್ತೀನಿ.
ಗಾಯ್ಸ್, ನಂದು ಒಂದಾಗಲೇ ಇಡ್ಲಿ ಖಾಲಿ ಆಯಿತು. ನನ್ನ ತಮ್ಮ ತುಂಬ ಸ್ಲೋ ತಿನ್ನೋದ್ರಲ್ಲಿ. ನಾನು ಇನ್ನೂ ಚಾಲೆಂಜಿಂಗ್ ಆಗಿ ಮಾಡೋದಕ್ಕೆ ಇನ್ನೂ ಒಂದು ಇಡ್ಲಿ ಎತ್ಕೊತಾ ಇದ್ದೀನಿ ನೋಡಿ. ಬನ್ನಿ, ಇದನ್ನು ತಿಂದು ಮುಗ್ಸೋಣ ಬೇಗ ಬೇಗ. ಗಾಯ್ಸ್, ಫುಲ್ಲು ಹೊಟ್ಟೆ ತುಂಬೋಗಿದೆ, ಖಾರನೂ ಆಗ್ತಾಯಿದೆ ಫುಲ್ಲು. ಸೂಪರ್. ಗಾಯ್ಸ್, ಗೆಲ್ಲೋದಂತೂ ನಾನೇ.
ಗೈಸ್, ಕ್ಯಾಮ್ರಾಮನ್ ಗೊತ್ತಿದೆ.
ಆನ್ ಮಾಡ್ಬಿಟ್ಟೆ ಗೈಸ್, ತಪ್ಪು ತಿಳ್ಕೊಬೇಡಿ, ನಾವು ಹಿಂಗೆ ಕುತ್ಕೊಳ್ಳೋರಲ್ಲ. ಒಂದು ಚೂರಿದೆ ನೋಡಿ, ಇಷ್ಟು ಖಾಲಿ ಮಾಡ್ಬಿಟ್ರೆ ವಿನ್ನರ್ ನಾನೇ. ನನ್ನ ತಮ್ಮ ಇನ್ನೂ ಒಂದು ಇಡ್ಲಿ ಇಟ್ಕೊಂಡಿದ್ದಾನೆ. ಆಗಿಂದ ಒಂದೇ ಇಡ್ಲಿ ತಿಂದಿರೋದು ಗೈಸ್ ಅದು. ಗೈಸ್, ನಾನು ಇನ್ನೂ ಒಂದು ಇಡ್ಲಿ ಹಾಕೊಂಡೆ, ಯಾಕಂದರೆ ಸೊಪ್ಪು ಸಾರು ಮಿಕ್ಕಿತ್ತು ಅಂತ. ನನ್ನ ತಮ್ಮ ಇನ್ನೂ ಒಂದೇ ಇಡ್ಲಿ ತಿಂತಾ ಇದ್ದಾನೆ. ಅವಾಗಿಂದ ನಾನು ನಾಲ್ಕು ಇಡ್ಲಿ ತಿಂದರೆ ಇವ್ನು ಬರೀ ಎರಡೇ ಇಡ್ಲಿ ತಿಂತಾ ಇದ್ದಾನೆ. ಇವಾಗ ಎರಡನೇ ಇಡ್ಲಿ ತಿಂತಾ ಇರೋದು. ನಾನು ಮುಗಿಸೋಣ, ಬೇಗ ಬನ್ನಿ.
ಗೈಸ್, ಇದು bite, last bite.
Last bite.
Guys, juice ಒಂದು ಮುಗಿಸೋಕ್ಕಾಗಿಲ್ಲ.
ಜ್ಯೂಸ್ ಮುಗ್ಸೋಕ್ಕಾಗ್ತಾಯಿಲ್ಲ, ಯಾಕಂದರೆ ಫುಲ್ ಹೊಟ್ಟೆ ಮುಗಿದೆ. ಇನ್ನು ಮುಂದೆ ಹೇಳೋದೇನೆಂದರೆ, ಇದು Manish YouTube channel. ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ಸ್ ಮಾಡಿ. ಹಳ್ಳಿ ಹುಡುಗನ ಸಪೋರ್ಟ್ ಮಾಡಿಸಿ. ಜೈ ಹಿಂದ್.
ಬಾಯ್.
ಬಾಯ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.
ಹಾಂ.